Welcome back to Harshapriya YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿಭೂತಿಯ ಬಗ್ಗೆ ಕೆಲವೊಂದಿಷ್ಟು ಮಹತ್ವಪೂರ್ಣವಾದಂತಹ ವಿಷಯಗಳನ್ನು ತಿಳಿಸಬೇಕು ಅಂತ ಬಂದಿದ್ದೀನಿ. ವಿಭೂತಿ ಅತ್ಯಂತ ಪ್ರಿಯವಾದದ್ದು, ಅದರ ಜೊತೆಗೆ ಅತ್ಯಂತ ಪಾವಿತ್ರತೆಯನ್ನು ಹೊಂದಿರುವಂಥದ್ದು. ವಿಭೂತಿಯನ್ನು ನಾವು ಕೆಲವು ಗಿಡಮೂಲಿಕೆಗಳು ಹಾಗೂ ಹಸುವಿನ ತುಪ್ಪದಿಂದ ತಯಾರಿಸುತ್ತಾರೆ. ಅದರ ಜೊತೆಗೆ ದೈವಿ ಸ್ವರೂಪವಾದಂತಹ ಹಸುವಿನ ಸಗಣಿಯಿಂದ ವಿಭೂತಿಯನ್ನು ತಯಾರಿಸುತ್ತಾರೆ. ವಿಭೂತಿ ಧರಿಸುವುದರಿಂದ ದೇಹದಲ್ಲಿರು ದೇಹದಲ್ಲಿರುವಂತಹ ಜಡತ್ವವು ದೂರವಾಗುತ್ತದೆ. ಅದರ ಜೊತೆಗೆ ವಿಭೂತಿ ನಮ್ಮ ಸಂಪ್ರದಾಯ ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯವನ್ನು ಕೂಡ ರಕ್ಷಿಸುತ್ತದೆ. ವಿಭೂತಿಯನ್ನು ನಮ್ಮ ಆಲೋಚನೆಗಳು ಯಾವಾಗಲೂ ಸಕಾರಾತ್ಮಕವಾಗಿರಲು ವಿಭೂತಿಯನ್ನು ಹಣೆಗೆ ಧರಿಸುತ್ತೇವೆ. ಅದರ ಜೊತೆಗೆ ವಿಭೂತಿಯನ್ನು ನಮ್ಮ ತೋರು ಬೆರಳು, ಹಾಗೆ ಮಧ್ಯದ ಬೆರಳು ಮತ್ತು ಉಂಗುರ ಬೆರಳುಗಳಿಂದ ಮೂರು ಪಟ್ಟಿಗಳನ್ನಾಗಿ ಹಣೆಗೆ ಧರಿಸಿಕೊಳ್ಳುತ್ತೇವೆ. ಈ ಮೂರು ಪಟ್ಟಿಗಳು ಮೂರು ಸಂಕೇತಗಳಾಗಿ ಹೊರಹೊಮ್ಮುತ್ತವೆ. ಮೊದಲನೆಯ ಸಂಕೇತವೆಂದರೆ ನಮ್ಮ ಇಚ್ಛಾಶಕ್ತಿಯನ್ನು ಮೊದಲನೆಯ ಪಟ್ಟಿಯು ನಿರ್ಮಿಸುತ್ತದೆ. ಅದರ ಜೊತೆಗೆ ಎರಡನೆಯ ಪಟ್ಟಿಯು ನಮ್ಮ ಜ್ಞಾನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮೂರನೆಯ ಪಟ್ಟಿಯು ನಮ್ಮ ಕ್ರಿಯಾಶಕ್ತಿಯನ್ನು, ಅಂದರೆ ನಮ್ಮಲ್ಲಿ ದೇಹದಲ್ಲಿರುವಂತಹ ಕ್ರಿಯಾತ್ಮಕತೆ ಕ್ರಿಯಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಈ ಮೂರು ಪಟ್ಟಿಗಳು ಮೂರು ಸಂಕೇತಗಳಾಗಿ ಮಾನವನ ದೇಹದ ದೇಹದಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂತಹ ಪಾತ್ರವನ್ನು ನಿರ್ಮಿಸುತ್ತದೆ. ವಿಭೂತಿ ಹಚ್ಚುವುದರಿಂದ ವ್ಯಕ್ತಿಯ ಗ್ರಹಣ ಶಕ್ತಿಯು ಕೂಡ ಹೆಚ್ಚಿಸುತ್ತದೆ ಎಂದು ಹೇಳಬಹುದು. ವಿಭೂತಿಯು ಹಣೆಯ ಮಧ್ಯದಲ್ಲಿ ವಿಭೂತಿಯನ್ನು ಹಚ್ಚುವುದರಿಂದ ನಮ್ಮಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ಎಂಬುದು ಹಳೆಯ ಕಾಲದಿಂದಲೂ ಬಂದಿರುವಂತಹ ನಂಬಿಕೆ. ಹಣೆಯ ಮೇಲೆ ವಿಭೂತಿ ಹಚ್ಚುವುದರಿಂದ ಬಿಸಿಲಿಗೆ ವಿಪರೀತ ತಲೆನೋವು ಬರುವುದು ಕೂಡ ಕಡಿಮೆಯಾಗುತ್ತದೆ. ಹೀಗೆ ಹಲವಾರು ಮಹತ್ವಪೂರ್ಣವಾದಂತಹ ಅಂಶಗಳನ್ನು ನಾವು ವಿಭೂತಿ ಧರಿಸುವುದರಿಂದ ತಿಳಿದುಕೊಳ್ಳಬಹುದು. ಹಿಂದಿನ ಕಾಲದಿಂದಲೂ ಮಕ್ಕಳು ಮಲಗಿದಾಗ ಹೆದರಿಕೊಂಡರೆ ತಕ್ಷಣ ಅವರ ಹಣೆಗೆ ವಿಭೂತಿ ಹಚ್ಚುತ್ತಿದ್ದರು. ಯಾಕೆಂದರೆ ಅವರಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ಬೆಳಗಲಿ ಎಂದು. ವಿಭೂತಿ ಹಚ್ಚುವುದರಿಂದ ದೇಹದಲ್ಲಿರುವಂತಹ ಕ್ಯಾಲ್ಶಿಯಂ ಅನ್ನು ಕೂಡ ಹೆಚ್ಚಿಸಿಕೊಳ್ಳಬಹುದು. ವಿಭೂತಿ ಧಾರಣೆಯಿಂದ ವ್ಯಕ್ತಿಯ ಮುಖವು ಸಾತ್ವಿಕತೆಯಿಂದ ಕೂಡಿರುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.